ಮುದಗಲ್ ಪಟ್ಟಣದ ಆರ್ಯವೈಶ್ಯ ಸಮಾಜದ ನಗರೇಶ್ವರ ದೇವಸ್ಥಾನದ ವಾಸವಿ ಕಲ್ಯಾಣ ಮಂಟಪದಲ್ಲಿ ಅಯೋಧ್ಯ ಶ್ರೀರಾಮ ಮಂದಿರ ಮಾದರಿಯನ್ನು ಇಂದಿನಿಂದ ಏಳು ದಿನಗಳ ಕಾಲ ಸಾಯಂಕಾಲ ಐದು ಮೂವತ್ತು ರಿಂದ ರಾತ್ರಿ ಎಂಟು ಮೂವತ್ತು ರವರೆಗೆ ಪ್ರದರ್ಶನ ಮಾಡಲಾಗುತ್ತಿದೆ ಎಂದು ಶ್ರೀರಾಮ ಮಂದಿರದ ಪ್ರದರ್ಶನಕಾರ ವಿನಯರಾಮ ಹಳೆಮನಿ ಭಾನುವಾರ ಹೇಳಿದರು. ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನೂರ ಎಂಟು ಕಡೆಗಳಲ್ಲಿ ಅಯೋಧ್ಯ ಶ್ರೀರಾಮಂದಿರದ ಮಾದರಿಯನ್ನು ಪ್ರದರ್ಶನ ಮಾಡಲು ಸಂಕಲ್ಪಿಸಿದ್ದನ್ವಯ ಮತ್ತು ರಾಜ್ಯದಲ್ಲಿ ಈಗಾಗಲೇ ಎಂಬತ್ತೆರಡು ಕಡೆ, ಹದಿನಾಲ್ಕು ಜಿಲ್ಲೆಗಳಲ್ಲಿ ಮತ್ತು ಮೂವತ್ನಾಲ್ಕು ನಾನಾ ಮಠಗಳಲ್ಲಿ ಪ್ರದರ್ಶನ ಮಾಡಲಾಗಿದೆ. ಪಟ್ಟಣದ ಸಾರ್ವಜನಿಕರು, ಸುತ್ತಲಿನ ಗ್ರಾಮಗಳ ಜನತೆ ಹಾಗೂ ಎಲ್ಲಾ ಶಾಲಾ ಕಾಲೇಜುಗಳ ವಿದ್ಯಾರ್ಥಿ, ವಿದ್ಯಾರ್ಥಿನಿಯರು ಆಗಮಿಸಿ ಅಯೋಧ್ಯ ಶ್ರೀರಾಮ ಮಂದಿರದ ಮಾದರಿಯನ್ನು ಮತ್ತು ಬಾಲರಾಮನ ದರ್ಶನ ಪಡೆದು ಶ್ರೀರಾಮನ ಕೃಪೆಗೆ ಪಾತ್ರರಾಗಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷ ಬದ್ರಿನಾಥ ಸುರಪೂರ, ವಾಸುದೇವ ಸುರಪೂರ, ಬದ್ರಿನಾಥ ಟಿ. ವಿ, ಆರ್ಯವೈಶ್ಯ ಮಹಿಳಾ ಮಂಡಳಿ ಅಧ್ಯಕ್ಷೆ ಸುಜಾತಾ ಎಸ್. ಕಂಪ್ಲಿ, ಕಾರ್ಯದರ್ಶಿ ಭಾರತಿ, ಲಕ್ಷ್ಮೀ ಸುರಪೂರ, ಪೂಜಾ ಸೇರಿದಂತೆ ಮುಂತಾದವರು ಇದ್ದರು.
ಸದ್ಯಕ್ಕೆ ನಮ್ ಕರ್ನಾಟಕ ಕಂಪ್ಲೀಟ್ ಮಾಡೋಣ ಅಂತ ಒಂದು ಐಡಿಯಾ. ಯಾಕಂದ್ರೆ ಇದು ಫಿಫ್ಟೀನ್ ಬೈ ಫಿಫ್ಟೀನ್ ಇದೆ, ಅಂದ್ರೆ ಚಿಕ್ಕದಲ್ಲ ಇದು. ಅಂದ್ರೆ ಹದಿನೈದು ಹದಿನೈದು ಅಡಿ ಉದ್ದ, ಹದಿನೈದು ಅಡಿ ಅಗಲ ಇದೆ, ಒಂದ್ ಹತ್ರ ಹತ್ತಡಿ ಹೈಟ್ ಇದೆ. ಅಂದ್ರೆ ಇದು ಥರ್ಮೋಕೋಲ್ ಮಾಡೋದು, ಅಂದ್ರೆ ಥರ್ಮೋಕೋಲ್ ಮತ್ತೆ ವುಡ್ ಪೌಡರ್ ಅಂದ್ರೆ ಮರದ ಪುಡಿ ಸೇರಿಸಿ ಮಾಡಿರೋದು. ಇದು ಒಂದು ಅರಮನೆಯ ಒಂದು ಶೈಲಿ ಇದೆ. ಅಂದ್ರೆ ನೋಡಿದ ತಕ್ಷಣ ನಮ್ಗೆ ಅದಕ್ಕಿಂತ ಚೆನ್ನಾಗಿದೆ ಅಂತ ಹೇಳಿ ಸುಮಾರು ಜನ ಇದ್ದಾರೆ ಸರ್. ನಾವು ಅಯೋಧ್ಯೆಗೆ ಹೋಗಿ ಬಂದಿದ್ದೀವಿ ಸರ್, ಅದಕ್ಕಿಂತ ತುಂಬಾ ಚೆನ್ನಾಗಿ ಮಾಡಿದೆ ಅಂತ ಹೇಳ್ತಾರೆ. ಅದು ಅವ್ರ ಇಚ್ಛೆ, ಅದು ಅವ್ರಿಗೆ ಬಿಟ್ಟಿದ್ದು. ನಾನು ಇದಕ್ಕಿಂತ ಸಾವಿರ ಪಟ್ಟು ಚೆನ್ನಾಗಿದೆ ಅಂತ ಎಲ್ಲೇ ಹೇಳ್ತೀನಿ. ಬಟ್ ಒಂದು ವೈಭವಿಕ ಅಂದ್ರೆ ನೋಡಿದ ತಕ್ಷಣ ನಮ್ಗೆ ಒಂದು ಅಟ್ರಾಕ್ಷನ್ ಆಗುತ್ತಲ್ಲ, ಆ ಒಂದು ಫೀಲ್ ಕೊಡುತ್ತೆ. ಮತ್ತೆ ಎಷ್ಟೋ ಜನಕ್ಕೆ ಮನಸ್ಸಿಗೆ ಒಂದು ತೃಪ್ತಿ ಸಿಗುತ್ತೆ, ನಾವು ಇಲ್ಲೇ ಅಯೋಧ್ಯೆ ದರ್ಶನ ಮಾಡಿದೀವಿ ಅನ್ನೋಷ್ಟು ಮನಸ್ಸಿಗೆ ಫೀಲ್ ಆಗುತ್ತೆ ಸರ್. ಐದುವರೆಯಿಂದ ಎಂಟೂವರೆ ತನಕ ಇರುತ್ತೆ ಸರ್.
ನಾವು ಬರ್ತಿದ್ದೀವಿ.
ಟೈಮ್.
ಏನ್ರಿ ಬರೀ ಕರೆದ್ರೆ ನಾವು ಬರ್ತೀವಿ. ನೀವು
ಅವ್ರು ನಮ್ ನಮಗೆ ಅನುಗ್ರಹ ಆಗಿ ನಾವು ರಾಮ ಮಂದಿರ ಮಾಡ್ತಾ ಇದೀವಿ ಅಂದ್ರೆ ತುಂಬಾ ಸ್ಪೆಷಲ್ ಅಂತ ನಮ್ಗೆ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಕಾಮನ್ ಆಗಿ ಹೇಳಿದ ತಕ್ಷಣ ಯಾರು ಒಪ್ಕೊಳ್ಳಲ್ಲ. ಅದು ಮಹಿಳಾ ಆಗಿ ಒಪ್ಕೊಂಡಿದ್ದು ನಮಗೂ ಖುಷಿ ಆಗ್ತಾ ಇದೆ.
ಬಟ್ ಫಸ್ಟ್ ಟೈಮ್ ಸರ್ ಈ ತರ ಮಹಿಳೆಯರು, ನಾನು ಎಂಬತ್ತೆರಡು ಪ್ರದರ್ಶನ ನೋಡಿದ್ದೀನಿ.
ಮಹಿಳಾ.
ಫಸ್ಟ್ ಟೈಮ್ ಇನಿಷಿಯೇಟ್ ತಗೊಂಡು ಪಾಪ ಬಂದಿ ಬಂದಿದ್ದೀನಿ ನಾನು ಅಷ್ಟೇ ಅಷ್ಟೇ ಗೌರವಯುತವಾಗಿ ಎಲ್ಲ ವ್ಯವಸ್ಥೆ.
ಅಂತ ನಮ್ಗೆ ಅನ್ಕೊಂಡೇ ಇದ್ದಿಲ್ಲ ನಾವು ಈ ಥರ ಮಾಡ್ತೀವಿ ಅಂತೇಳಿ. ಒಂದು ಪ್ರೇರಣೆ ನಮ್ಗೇನೋ ರಾಮನ್ ಪ್ರೇರಣೆ ಆಯ್ತೋ ಇವ್ರದ್ದು ಅಣ್ಣವ್ರ ಪ್ರೇರಣೆ ಆಯ್ತೋ ನಮ್ಗೆ ಗೊತ್ತಿಲ್ಲ. ಬಂದಿದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ಹ್ಮ್. ಎಲ್ಲರೂ ಬಂದು ವೀಕ್ಷಣೆ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ.
ಹಾಂ, ಉಚಿತ ಇರುತ್ತೆ ಸರ್, ಅದೇನು ಹಂಗೆ ಅಂತ.
ಎಲ್ಲರೂ ಸ್ಕೂಲ್ ವತಿಯಿಂದಾಗಲಿ, ಈ ಥರ ಸಂಘ ಸಂಸ್ಥೆಯಿಂದಾಗಲಿ, ಎಲ್ಲಿಂದಾದ್ರೂ ಬರಲಿ, ಬಂದು ಅದ್ರ ಸಲುವಾಗಿ ಪಾಂಪ್ಲೆಂಟ್ ಮಾಡ್ತಾ ಇದ್ವಿ. ನೀವು ಕೂಡ ನಮಗೆ ಸಹಕರಿಸ್ಬೇಕಂತ ನಾನು ಹೇಳ್ತೀನಿ. ಹೇಳಿ ಎಲ್ಲರಿಗೆ ತೋರಿಸಿದ್ರೆ ಅವ್ರಿಗೂ ಮಾಡಿದ್ದಕ್ಕೆ ಸಾರ್ಥಕತೆ ಆಗುತ್ತೆ ಅಂತ ನನ್ನ ಆಸೆ.
ಒಂದು ಏಳು ವರ್ಷದ ಮಕ್ಕಳು ಮಾಡಿದ್ದಾರೆ ಸರ್.
ಭಟ್ಕಳ, ಹೊನ್ನಾವರ, ಕುಮಟಾ, ಗೋಕರ್ಣ, ಮುಂಡಗೋಡ, ಅದೇ ರೀತಿಯಲ್ಲಿ ಹುಬ್ಳಿ ಧಾರವಾಡ, ಅದೇ ರೀತಿಯಲ್ಲಿ ಬಿಜಾಪುರ ಡಿಸ್ಟಿಕ್ ಆಯ್ತು, ಯಾದಗಿರಿ ಡಿಸ್ಟಿಕ್ ಆಯ್ತು, ಅದೇ ರೀತಿ ಗುಲ್ಬರ್ಗ ಡಿಸ್ಟಿಕ್ ಆಯ್ತು. ಸುಮಾರು ಹದಿನಾಲ್ಕು ಡಿಸ್ಟಿಕ್ ಕಂಪ್ಲೀಟ್ ಮಾಡಿ ಈಗ ಹದಿನೈದನೇ ಜಿಲ್ಲೆಗೆ ಬಂದೀನಿ. ಇದು ಮಾಡಿರೋ ಉದ್ದೇಶ ಬಂದ್ಬಿಟ್ಟು ಆ ಒಂದು ಸನಾತನ ಧರ್ಮದ ಬಗ್ಗೆ ಅರಿವು ಮೂಡಿಸ್ಬೇಕು ಅಂತ. ಅಂದ್ರೆ ಸನಾತನ ಧರ್ಮ ಅಂದ್ರೆ ಹುಟ್ಟು ಸಾವಿನ ಒಂದು ಆತ್ಮದ ಅಸ್ತಿತ್ವ ಇರುತ್ತೆ. ಅಂದ್ರೆ ಸರ್ವ ಪ್ರಾಣಿಗಳಲ್ಲೂ ಸರಿಸಮವಾಗಿರೋದು ಆತ್ಮ ಒಂದೇ, ಆ ಒಂದು ಉದ್ದೇಶ. ಎರಡನೇದು ರಾಮನ ಅವತಾರದ ಉದ್ದೇಶ. ಅಂದ್ರೆ ರಾಮನ ಅವತಾರ ಏನಕ್ಕಪ್ಪ ಆಗಿದ್ದು ಅಂದ್ರೆ ಧರ್ಮ, ಶಿಕ್ಷಣ ಮತ್ತೆ ಆತ್ಮಜ್ಞಾನದ ಉಪದೇಶಕ್ಕೋಸ್ಕರ ರಾಮನ ಅವತಾರ ಆಗಿದ್ದು. ಅದೇ ರೀತಿ ರಾಮನ ಆದರ್ಶ ಗುಣಗಳು ಯಾವುದೇ ಜಾತಿಗೆ, ಧರ್ಮಕ್ಕೆ, ಪಕ್ಷಕ್ಕೆ ಸೀಮಿತ ಅಲ್ಲ. ರಾಮ ಬಂದು ಸೂರ್ಯವಂಶದವನು, ಸೂರ್ಯ ಸರ್ವರಿಗೂ ಯಾವ ತರ ಬೆಳಕು ಕೊಡ್ತಾನೆ ಅದೇ ರೀತಿ ರಾಮನ ಆದರ್ಶ ಗುಣಗಳು ಸರ್ವರಿಗೂ ಬೇಕನ್ನೋ ಉದ್ದೇಶ ಇಟ್ಕೊಂಡು ರಾಜ್ಯಾದ್ಯಂತ ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿ ಶುರು ಮಾಡಿರೋದು. ಅದೇ ರೀತಿಲಿ ಮೂರನೇದಾಗಿ ಮೂರನೇ ಉದ್ದೇಶ ಬಂದ್ಬಿಟ್ಟು ಸಮಾನತೆಯನ್ನು ಹಂಚುವಲ್ಲಿ ಪಂಚಭೂತಗಳು ಅಂದ್ರೆ ಆಕಾಶ, ಭೂಮಿ, ಗಾಳಿ, ನೀರು, ಬೆಳಕು ಸರ್ವರಿಗೂ ಸರಿಸಮವಾಗಿ ನೋಡ್ಕೊಂತೀವಿ. ಅದರಿಂದ ನಾವು ಪಾಠ ಕಲಿಬೇಕು ಮೂರನೇದು. ನಾಲ್ಕನೇದು, ಎಷ್ಟೋ ಜನ ಏಜ್ ಆದವ್ರಿಗೆ, ಒಂದು ತೊಂಬತ್ತು ವರ್ಷ ಮೇಲ್ಪಟ್ಟ ಏಜ್ ಆದವ್ರಿಗೆ ಅಯೋಧ್ಯೆಗೆ ಒಂದು ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು. ಯಾಕಪ್ಪ ಅಂದ್ರೆ ಇನ್ನು ಅಯೋಧ್ಯೆಯಲ್ಲಿ ಇನ್ನು ಪೂರ್ಣ ಪ್ರಮಾಣ ಕಂಪ್ಲೀಟ್ ಆಗಿ ಇನ್ನು ಪೂರ್ಣ ಪ್ರಮಾಣ ಕಂಪ್ಲೀಟ್ ಆಗಕ್ಕೆ ಇನ್ನೊಂದು ಎರಡು ವರ್ಷ ಆಗುತ್ತೆ. ಅಟ್ಲೀಸ್ಟ್ ಇದು ನೋಡಿದ್ರೆ ಒಂದು ತೃಪ್ತಿಯ ಒಂದು ಮನೋಭಾವ ಬರುತ್ತೆ. ಯಾಕಂದ್ರೆ ಸುಮಾರು ಐನೂರು ವರ್ಷ ಹಿಂದೆ ರಾಮ ಮಂದಿರ ಇತ್ತು. ಮತ್ತೆ ಎಷ್ಟೋ ಜನ ಅಯೋಧ್ಯೆಗೆ ಹೋಗಕ್ ಆಗ್ದಲೇ ಇಲ್ಲೇ ದರ್ಶನ ಬಂದು ನಮ್ಗೆ ಮೋಕ್ಷ ಸಿಕ್ತು ಅಂತ ಹೇಳಿದ್ದುಂಟಿದೆ ಎಷ್ಟೋ ಕಡೆಗಳಲ್ಲಿ. ಅದೇ ರೀತಿಲಿ ನಾಲ್ಕನೇ ಐದನೇದಾಗಿ ಎಷ್ಟೋ ಜನ ಮಕ್ಳಿಗಾಗ್ಲಿ ನಮ್ಮಂತವ್ರಲ್ಲಿ ಇದ್ ನೋಡಾದ್ಮೇಲೆ ಒಂದು ಹೋಗ್ಬೇಕಾದ್ರೆ ಒಂದು ಪ್ರೇರಣೆ ಆಗುತ್ತೆ. ಎಲ್ಲ ಉದ್ದೇಶ ಇಟ್ಕೊಂಡು ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಬರ್ತಾ ಇದೀನಿ ಸರ್ ಇದು. ಮತ್ತೆ ಅದ್ರ ಬಗ್ಗೆ ವಿವರಣೆ ಇರುತ್ತೆ. ಮತ್ತೆ ರಾಮಾಯಣದ ಬಗ್ಗೆ ಕ್ವಿಜ್ ಕಂಡಕ್ಟ್ ಮಾಡ್ತಾ ಬರ್ತಾ ಇರ್ತೀನಿ. ಮತ್ತೆ ಇಡೀ ಇಡೀ ರಾಷ್ಟ್ರದಲ್ಲೇ ಇದೊಂದೇ ತರ ಸಂಕಲ್ಪದ ಮುಖಾಂತರ ಬರ್ತಾ ಇದೆ. ಭೀಷ್ಮ ಪ್ರತಿಜ್ಞೆ ಅನ್ನೋದು ಇಡೀ ರಾಷ್ಟ್ರದಲ್ಲಿ ಇದೊಂದೇ ಎಂಬತ್ತೆರಡನೇ ಪ್ರದರ್ಶನ ನಿರಂತರವಾಗಿ ಮಾಡ್ತಾ ಬರ್ತಾ ಇರೋದು. ಇದೆಲ್ಲ ಕಮರ್ಷಿಯಲ್ ಮಾಡ್ತೀವಿ, ಇಲ್ಲಿ ಯಾವುದೇ ಆಗ್ಲಿ ಉಂಡಿ ಇಡೋದಾಗ್ಲಿ ಆತರ ಅಂತ ಏನಿಲ್ಲ. ಅವ್ರು ಏನಾರ ಒಂದು ಸಣ್ಣ ಪುಟ್ಟ ತುರ್ತು ಅಂದ್ರೆ ನಮ್ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಅಂತ ಮಾಡ್ತೀವಿ. ಅದು ಬಿಟ್ರೆ ಇಲ್ಲಿ ಯಾವುದೇ ದುಡ್ಡು ಕೇಳೋದಾಗ್ಲಿ ಕಮರ್ಷಿಯಲ್ ಇಲ್ಲ. ಇದು ಅಂದ್ರೆ ಸೇವಾ ಮನೋಭಾವ ಇಟ್ಕೊಂಡು ಪ್ರತಿಯೊಬ್ಬರಿಗೂ ಸರ್ವರಿಗೂ ಒಂದು ಒಳ್ಳೇದಾಗ್ಬೇಕು ಅನ್ನೋದು ಮಾಡ್ತಿರೋದು. ಇವಾಗ ನೂರ ಎಂಟು ಮಾಡೋ ಉದ್ದೇಶ ಏನಪ್ಪ, ನೂರ ಎಂಟು ಅನ್ನೋ ಅರ್ಥ ಏನಪ್ಪಾ ಅಂದ್ರೆ ಹನ್ನೆರಡು ರಾಶಿಗಳು, ಒಂಬತ್ತು ಗ್ರಹಗಳು, ಇಪ್ಪತ್ತೇಳು ನಕ್ಷತ್ರ, ಅದೇ ರೀತಿ ಅರವತ್ನಾಲ್ಕು ಸಂವತ್ಸರ. ಅಂದ್ರೆ ಎಲ್ಲ ಕೂಡಿದ್ರೆ ನೂರ ಎಂಟು ಬರುತ್ತೆ. ಅಂದ್ರೆ ಇಪ್ಪತ್ತೇಳು ನಕ್ಷತ್ರಗಳು ಪ್ರತಿಯೊಬ್ಬರು ಇಡೀ ಇಷ್ಟು ಅಂದ್ರೆ ಎಂಟ್ನೂರ ಇಪ್ಪತ್ತು ಕೋಟಿ ಜನ ಇದ್ದಾರೆ. ಅಂದ್ರೆ ಇಪ್ಪತ್ತೇಳು ನಕ್ಷತ್ರಗಳು ಎಂಟ್ನೂರ ಇಪ್ಪತ್ತು ಕೋಟಿಯಲ್ಲೂ ಇರ್ತಾರೆ. ಮತ್ತೆ ಹನ್ನೆರಡು ರಾಶಿಗಳು ಮತ್ತೆ ಒಂಬತ್ತು ಗ್ರಹಗಳು. ಅಂದ್ರೆ ಸರ್ವರಿಗೂ ಒಂದು ಒಳ್ಳೆಯ ಉದ್ದೇಶ ತಿಳಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇದನ್ನ ಪ್ರೆಸೆಂಟ್ ಮಾಡ್ತಾ ಬರ್ತಾ ಇದೀನಿ. ಇದು ಯಾವುದೇ ಒಂದು ಇದ್ರಲ್ಲಿ ಯಾವುದೇ ಪಕ್ಷಕ್ಕೆ ಸೀಮಿತ ಅಲ್ಲ, ಅಂದ್ರೆ ಯಾವುದೇ ಸಂಘ ಸಂಸ್ಥೆಗೂ ಸಂಬಂಧಪಟ್ಟಿದ್ದಲ್ಲ. ಯಾಕಂದ್ರೆ ಸಂಘ ಸಂಸ್ಥೆಯಿಂದ ಸಂಬಂಧಪಟ್ಟಾಗ ಎಷ್ಟೋ ಕಡೆಗಳು ಬರ್ತಿಲ್ಲ. ಅಲ್ಲಿ ನಾವು ಒನ್ ಅವರ್ದಲ್ಲಿ ಒಂದ್ಸತಿ ಮಾಡಿದ್ವಿ, ಯಾವುದೋ ಒಂದು ವಿಶ್ವ ಹಿಂದೂ ಪರಿಷತ್ ಏನೋ ಮಾಡಿದ್ವಿ, ಬಟ್ ಜನಗಳು ಬರ್ಲಿಲ್ಲ. ಅಂದ್ರೆ ಸರ್ವ.